ಅಲ್ಲ ಹಲ್ಕ ನನ್ನ ಮಕ್ಕಳು, ಅಲ್ಲ ಬದಮಾಸ್ ನನ್ನ ಮಕ್ಕಳು, ಅವ್ರ ಕಣ್ಣಿಗೆ ನಿಂದ ಚಂದ ಕಂಡಿಕ್ಕಿಲ್ಲ.
ಹೇ
ಅದಕ್ಕೆ ನಾಲ್ಕು ಮಂದಿಗೆ ಹೇಳಿ ಮಾಡಿಸ್ತಿದ್ಯಾ.
ಏನು ಚಂದ ಕಂಡಿಲ್ಲ ಮಾಮ?
ನಿನ್ನ ಮಸಡಿ ಆದಲ್ಲ ಮಸಡಿ, ಆ ನೋಡೋರ್ ಕಣ್ಣಿಗೆ ಹೊಟ್ಟೆ ನಿಂದು ಅವ್ರ ಕಣ್ಣಿಗೆ ನೀ ಹೆಂಗ್ ಸಂಗ್ ಕಂಡಿಲ್ಲ.
ಹಾ ಮತ್ತ
ನಮ್ಮ ಊರಾಗ ಇತ್ತಿತ್ಲೆ ಬಿಟ್ರ ಸಂಧಿ ಸಂಧಿ ತಿರ್ಗಾಡೋ ಹಂದಿ ಹಂಗ ಕಂಡ್ಯಾ.
ಏ ಹಂದಿ ಅಂತವನ ಅವ್ರ ಕಣ್ಣಿಗೆ ನಾ ಯಾಕೆ ಹಂದಿ ಕಂಡಂಗ್ ಕಂಡ್ಲಿ? ಅವ್ರ ಕಣ್ಣಿಗೆ ನಾನು ಅಪ್ರಂಜ ಕಂಡಂಗ್ ಕಂಡೀನಿ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಆದ್ರೆ ಏನ್ ಮಾಡುದ ಮಾಮ, ನಂದು ದೊಡ್ಡದೈತೆಲ್ಲ, ಅದಕ್ಕ ಬ್ಯಾಡ ಅಂದರವ್ರ ನನಗ.
ಏನು ಏನು ದೊಡ್ಡದೈತ ನಿಂದು?
ಅಯ್ಯ ಮತ್ತ ತಪ್ಪು ತಿಳ್ಕೊಬೇಡಪ್ಪ, ನನ್ನ ಹೆಸರ್ಲಿದ್ದ ಭೂಮಿ ಅವ್ರದು ಒಕ್ಕಲ್ತನ ಸಾಣದೈತೆ ಅಂತ, ಅದಕ್ಕ ನನ್ನ ಮದ್ವಿ ಮಾಡ್ಕೊಂಡ್ರ ಅವ್ರಿಗೆ ಹರಗುದು ಬಿತ್ತುದು ಆಗುದಿಲ್ಲ ಅಂತ, ಅದಕ್ಕ ಒಲ್ಲೆಂತ ವಾಪಸ್ ಹೋಗ್ಯಾರ ಮಾಮ.
ಇವನವನ ಅಲ್ಲ, ನೀ ಏನು ಚಿಂತೆ ಮಾಡಬೇಡ. ಇವನವನ ಜಗತ್ನಾಗ ಯಾರು ತರ್ಲಾರ್ದು ಹೊರ ನಾ ತರ್ತೀನಿ ಗಂಡ. ನೀ ಏನು ಚಿಂತೆ ಮಾಡಬೇಡ.
ನೀ ತರ್ತೀಯ?
ಬ್ಲಾಕ್ ಕೋಬ್ರಾ ಆಂಧ್ರ ಆಂಧ್ರದವನಿಗೆ ತರ್ತೀನಿ.
ಹಾ
ಇವನವನ ವರ್ಷದಾಗ ಒಂದು ಪೀಕ್ ತೆಗಿ ಅಂದ್ರ ತೆಗಿತಾನ, ಎರಡು ಪೀಕ್ ತೆಗಿ ಅಂದ್ರು ತೆಗಿತಾನ.
ಅಯ್ಯ
ಅಟ್ಟೆ ವಾಕಿಂಗ್ ಜಿಮ್ಮಿಗೆ ಹೋದ್ರ ಅಂದ್ರ ಮೂರ್ ಪೀಕ್ ತೆಗಿ ಅಂದ್ರ ತೆಗಿತಾನ. ಅಂತವನ್ನ ಕರ್ಕೊಂಡು ಬರ್ತೀನಿ, ನೀ ಏನು ಚಿಂತೆ ಮಾಡಬೇಡ.
ಅಲ್ಲ ನರಾರಿ, ಅವರು ಇವ್ರು ಯಾಕ ಸುಮ್ನ ನೀನ ನನ್ನ ಹೊಲ ಪಾಲಿಂಗ್ ಮಾಡ್ಬಿಡುಲ್ಲ, ನೀನ ಮಾಡಲ್ಲ ನನ್ನ ಹೊಲ. ವರ್ಷಕ್ಕೆ ಎಷ್ಟು ಪೀಕ್ ತೆಗಿ, ನಿನಗೆ ಯಾಕಂತ ಕೇಳುದಿಲ್ಲ ನೋಡ್ ನಾನು, ಒಟ್ಟ ಕೇಳಂಗಿಲ್ಲ.
ಅಲ್ಲ ಅಲ್ಲ ಸುಂದ್ರಿ, ಹಿಂಗೆ ಹೇಳಿ ಹೇಳಿ ಹಿಂದಕ್ಕ ನಾನು ಎಲ್ಲ ಹೊಲ ಎಲ್ಲ ಬಿತ್ತಿ ಹರಿಗಿ ಎಡಿ ಹೊಡೆದು ಎಲ್ಲ ಬಿತ್ತಿ ಅಂದ್ರೆ ನೀವು ಮತ್ತೊಬ್ರಿಗೆ ಕೊಟ್ರಿ ಹಂಗ? ಸ್ಪಷ್ಟವಾಗಿ ಹೇಳ, ಸ್ವಚ್ಛವಾಗಿ. ಒಮ್ಮೆ ನನಗೆ ಹೊಲ ಮಾಡ್ಲಿಕ್ಕೆ ಕೊಟ್ಟೆ ಅಂದ್ರೆ ಮತ್ತೊಬ್ರಿಗೆ ಕೊಡಂಗಿಲ್ಲ ನೋಡು, ಕೊಡುದಿಲ್ಲ.
ಖರೆ ಹೇಳ್ತೀನಿ, ನಿನ್ನ ಲವ್ವರ ರಾಣಿ ಮಾಡಿ ಹೇಳ್ತೀನಿ ಕೇಳಿಲಿ.
ಹಾ
ನಾನು ಹೊಲ ಸ್ವಚ್ಛ ಮಾಡಿ ಹದ ಮಾಡಿ ನೀರ ಎಲ್ಲ ಸ್ವಚ್ಛ ಏನಂತಾರ, ಒಟ್ಟ ಮಣ್ಣು ಅನ್ನೋದು ಮೆತ್ತಗಾಗಿರ್ಬೇಕು. ಹಿಂಗ ವರ್ಷಕ್ ಮೂರ್ ಪೀಕ್ ತೆಗದೆ ಅಂದ್ರ ನನ್ನ ತೆಳಗಿನ ಮೂರ್ ಎಕರೆ ಭೂಮಿ ಹೆಸರ್ಲಿನೇ ಹಸ್ತೀನಿ.
ಹಾ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಮತ್ ಆ ನಮ್ ಅಮ್ಮನಪ್ಪ ಕೊಡ್ತಾನ.
ಅಪ್ಪ ಹೇಳಪ್ಪ
ಇಲ್ಲಿ ಕೇಳ, ಆ ನನಗ ನೀ ಚಂದ ಕಂಡ್ರ ನಿನ್ನ ಮದ್ವಿನೂ ಹಾಕಿನಿ.
ಇನ್ನೊಂದ್ ಸ್ವಲ್ಪ ಎತ್ತ, ಇನ್ನೊಂದ್ ಸ್ವಲ್ಪ ಎತ್ತ.
ಸಾಕನ?
ಆಯ್ತು, ಸಾಕು ಸಾಕಟ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಆ ತುಂಬ್ಯಾರಪ್ಪ.
ಅಲ್ಲ ಸುಂದ್ರಿ, ಮೊದ್ಲೇ ಹೇಳಬಾರ್ದೆ ನಾ ಸುಂದ್ರಿ?
ಹೇಳ ಹೇಳು.
ಅಲ್ಲ ಸುಂದ್ರಿ, ನಾ ಮೊದ್ಲೇ ನಾನು ಹೊಲ್ದಾಗ ಟೆಕ್ಸ್ಮೋ ಮೋಟ್ರ್ ಕುಂಡ್ರಸಿನ.
ಏನು ನೀರು ಒಗಿತದ ಗೊತ್ತೇನ?
ಹ್ಞೂ
ಇವ್ ನಾವು ಮೂರ್ ಇಂಚಿನಾಗ ಆರು ಇಂಚ್ ನೀರು ಜಿಗಿತದ. ಅದಕ್ಕ ನೀ ಮಡಿ ಶಿಸ್ತಾಗ ಮಾಡು, ಮಡಿ ಒಡೆದು ಹೋಗಿತ್ತ ಹೊರಗ.
ಹೌದೇನಾ?
ಅದಕ್ಕ ಹೇಳ್ತೀನಿ, ಅದ್ ನಿಂದೆಟ್ಟ ಕರಿಕಿಲ್ಲ, ಕಡ್ಡಿಲ್ಲ, ಗುಡ್ಡಿಲ್ಲ, ಕಲ್ಲಿಲ್ಲ, ನಿಂದೆಟ್ಟ ಇದ್ದಿಟ್ಟು ಮೂರು ಎಕರೆ ಹೊಲ ಮೊದ್ಲೇ ಹೇಳ್ಬಾರ್ದು, ಮಾಡಿಬಿಡ್ತಿದ.
ಅದ ಮಾಡಂತ ಹೇಳಕತ್ತೀನಿಲ್ಲ, ನಿನ್ ಮದಿನೂ ಮಾಡ್ಕೋತೀನಿ ಅಂತ ಹೇಳಕತ್ತೀನಿ. ಚಂದ ಕಂಡ್ರ ನನಗ
ಅಬ್ಬಬ್ಬಬ್ಬ ಗೆದ್ದ ಗೆದ್ದ ಇವ್ನು ಅವನು ಯಾರು ಮೋತಿ ನೋಡಿ ಮುಂಜಾನೆ ಎದ್ದತ್ತೀನಿ ಅಲ್ರಿ. ಎಂತ ಶುಭ ಶುಭ ಸುದ್ದಿ ನೋಡ್ರಿ ನನಗ. ಹಾ, ಅಂದ್ರ ನನಗ ಮದ್ವಿ ಆಗ್ತಂದಂಗಾಯ್ತು. ಸುಂದ್ರಿ, ನಮ್ಮ ಮದ್ವಿ ಹಂಗಾಗ್ತದ ಗೊತ್ತೇನು?
ಹೆಂಗ ಆಗ್ತದ?
ಇವು ನಾವು ಈ ಜಗತ್ತಿನಾಗ ಯಾರೂ ಮಾಡ್ಲಾರ್ದು, ಮೊನ್ನೆ ಅಂಬಾನಿ ಸುದೆ ಮಾಡಿಲ್ಲ ಅಂತ ಮದ್ವಿ ಮಾಡ್ಕೋತಿನ್ನ.
ಆ ಅಂಬಾನಿ ಇಲ್ಲಿ ಇಲ್ಲಿ ಕೇಳ, ಅಂಬಾನಿ ಮದಿ ಮಾಡಿ ಏನ್ ಉಪಯೋಗ ಐತಿ?
ಹಾ
ನನಗೆ ನಿನಗೆ ಕರ್ದಿಲ್ಲವ, ಮದಿನ ಜೋರಾಗಿರ್ಲ ಅವ್ರದ.
ಜೋರಾಗಿಲ್ಲ
ನನಗ ನಿನ್ ಕರೆದ್ರ ಭರ್ಜರಿ ಅವ್ರ ಮದಿಯಪ್ಪ.
ನೋಡು. ಈಗ ನಮ್ಮ ಮದ್ವಿ ಹೆಂಗ ಆಗ್ತದಂದ್ರೆ ಮುಂದೆ ಹೇಳ್ತೀನಿ ಕೇಳು. ಒಂದು ಹಾಡಾದ್ಮ್ಯಾಗ ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ,
ಹಾಡಂದ್ಮ್ಯಾಗ ಹಿಂಗ ಮಾಡುದೇನ ಮದಿ?
ನೋಡು ಸುಂದ್ರಿ, ಹೇಳ್ತೀನಿ ಕೇಳಿ ನಮ್ಮ ಮದ್ವಿ ನೋಡು.
ಹೇಳ.
ನಮ್ಮ ಮದ್ವಿ ಹೆಂಗ ಆಗ್ತದಂದ್ರ, ಈಗ ಮೊದ್ಲೇ ಮೊನ್ನೆ ನಂದು ನಿಂದ ಎಂಗೇಜ್ಮೆಂಟ್ ಆಯ್ತು.
ಆತ
ಎಂಗೇಜ್ಮೆಂಟ್
ಆತ ಎಂಗೇಜ್ಮೆಂಟ್ ಆತ್, ಅದ ಏನ್ ಆದಂಗ ಲೆಕ್ಕ ಹೆಂಗ ಆಗ್ತದ?
ನೋಡ್ಲಿ, ಮೊನ್ನೆ ಎಲ್ಲಾರು ನಾಲ್ಕು ಮಂದಿ ನಮ್ಮ ಕಮಿಟಿ ಯಾರಲ್ಲ ಎಲ್ಲಾರು ಇವ್ರು ಶಂಕು ಪೂಜಾರಿ, ರಾಜಣ್ಣ ಸಾಕರು, ಪಕ್ಕು ಬಗಲಿ ಎಲ್ಲ ಕೂಡಿ ನಂದು ನಿಂದ ಎಂಗೇಜ್ಮೆಂಟ್ ಮಾಡ್ಯಾರ ಅವರು.
ಹೌದು.
ಎಂಗೇಜ್ಮೆಂಟ್ ಮಾಡ್ಯಾರ. ಮುಂದೆ ಒಂದು ನಾಲ್ಕು ದಿನ ಸಣ್ಣ ಸ ಇದು ಎಲ್ಲ ಥಂಡಿ ಸೀಸನ್. ಅದಕ್ಕೆ ಥಂಡಿ ಸೀಸನ್ದಾಗ ಈ ದೀಪಾವಳಿಯಾಗ ಒಂದು ಡೇಟ್ ತೆಗಿತಾರೆ ನಮ್ದು ನಿಂದು ಮದುವೆದು.
ಹಾ
ಡೇಟ್ ಫಿಕ್ಸ್ ಆದ್ಮ್ಯಾಗ ನಾ ನಮ್ಮೂರಾಗಿರ್ತೀನಿ, ನೀ ನಿಮ್ಮೂರಾಗಿರ್ತಿ.
ಹಾ
ಮುಂದ ಮುಂದೆ ಏನಾಗ್ತದ ಗೊತ್ತೇನು?
ಏನಾತದ?
ಶಿಸ್ತಾಗೆ ಒಂದು ನಾಲ್ಕೈದು ದಿನ ಉಳಿದಿರ್ತದ.
ಹೌದ,
ನಮ್ಮ ಮನೆಗೆ ಆಯಿಲ್ ಪೇಂಟ್, ಏಷ್ಯನ್ ಪೇಂಟ್, ಸುಣ್ಣ ಬಣ್ಣ ಎಲ್ಲ ಶಿಸ್ತಾಗಿ ಬಡ್ದು ಮನೆ ಮುಂದೆ ಹಂದ್ರ ಹಾಕಿ ಬಾಳಿ ಬಚ್ಚಿ ಎಲ್ಲ ಕಟ್ಟಿ ನಮ್ಮ ಡಿ ಜೆ ರಾಜು ಹೊಸ್ದಾಗಿ ಡಿ ಜೆ ಬಂದದಿಲ್ಲಿ ಹಚ್ಚಿ ಮ್ಯಾಗ ಹಿಡ್ದ ಕಟ್ಟಿ ಊರು ಎಲ್ಲ ಊರ ಎಲ್ಲ ಒದರ್ಸ್ತೀನಿ.
ಬಡ್ದು ಹಾಕಿ ಕಟ್ಟಿ ಡಿ ಜೆ ಹಚ್ಚಿ ಹಾ ಒದರ್ಸ್ತಿ.
ಒದರ್ಸ್ ಮ್ಯಾಗ ಅವಾಗ ಗೊತ್ತಾಗ್ತದ, ಹೇ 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 ಯಾಕೋ ಇವ್ರ ಮನ್ಯಾಗ ಏನೋ ಒಂದು ಕಾರಣ ಮದುವೆ ಐತೆ ಅಂತಂಗ ಆತಕ ಎಲ್ಲರಿಗೂ ಗೊತ್ತಾಗ್ತದ.
ಹೌದು, ಹಿಂಗ ಮಾಡ್ತೀಯಾ?
ಮತ್ತ ಗೊತ್ತಾತದ. ಅವಾಗ ನಾ ಏನ್ ಮಾಡ್ತೀನಿ, ಇವ್ ನಾವು ರಾಜನಂಗ ರಾಜನಂಗ ಇರ್ತೀನಿ.
ಏನ್ ಮಾಡ್ತಿ?
ಇದ್ದು ಸೂಟ ಬೂಟ ಎಲ್ಲ ಟೈಟ್ ಆಗಿ ಇವ್ ನಾವು ನಮ್ಮ ಮನಿ ಮ್ಯಾಗ ಬಗ್ಗಿ ನಿಂತು ನೋಡ್ತೀನ.
ಹಾ,
ನಮ್ಮ ಮನಿ ಮ್ಯಾಗ.
ನನ್ನ ನೋಡ್ತೀಯಾ? ಏನು
ಅದೇ ರೀತಿ ಶಿಕ್ಷಕರಾಗಿರ್ತಕ್ಕಂಥ ಶರಣಪ್ಪ ಜೀರಂಕಲಿ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ನಮ್ಮ ಮದುವೆ ಸತ್ತಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಕೆಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹಸೆ, ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸತ್ತಾಯಿತೀಗ ಬೇಗ ಬಾ. ನೀನೆಲ್ಲ ಬ್ಯೂಟಿ ಎಂಜಲು, ಲವ್ ನಮ್ಮ ಬೈಬಲು, ಮದುವೆಯ ಬೇರು ಮುಳುಗಿರಲು ಬೆರಳಲ್ಲಿ ರಿಂಗು ತೊಡಿಸಿರಲು, ಮುತ್ತಂತ ಜೋಡಿ ನಮ್ಮದು, ಈ ಪ್ರೀತಿಯನ್ನು ಸೋಲದು. ಎಲ್ಲಿ ಹೇಗೆ ಇದ್ದರು ನಾನು ನೀನು ಇಬ್ಬರು ಬೇಡದ ಪಾಜಿ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ಹಾಯ್ ನಮ್ಮ ಮದುವೆ ಸತ್ತಾಯಿತೀಗ ಬೇಗ ಬಾ. ಲವ್ ಅಲ್ಲಿ ಲವ್ ಅಮೃತ, ಜೀವನನೇ ಪ್ಯಾರಿ ಶಾಶ್ವತ, ಹೃದಯದ ಬಾಣ ಬೆರೆತಿರಲು, ಒಲವಿನ ಜ್ಯೋತಿ ಬೆಳಗಿರಲು, ಪ್ರೇಮಕ್ಕೆ ಮೇರೆ ಇಲ್ಲವೋ ಈ ಪ್ರೀತಿಯನ್ನು ಸೋಲಲು. ಭಾಷೆಯಾರು ಇದ್ದರು ಜಾತಿ ಏನೇ ಇದ್ದರು ಪ್ರೇಮವೇ ಮಂತ್ರ. ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸತ್ತಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಕೆಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹಸೆಗೆ.
ಆತ ಹಂಗಾರ ನೀ ನನಗೆ ಎಲ್ಲಿ ಇಳಿಸ್ತಿ ಹೇಳಂಗಿಲ್ಲೇನ?
ತಡ್ರಿ ಕಣ್ಣು.
ತಡ್ಕೋ ತಡ್ಕೋ.
ನೋಡ ಸುಂದ್ರಿ, ಯಾಕಂದ್ರ ನನ್ನ ಮದುಮಗಳನ್ನು ಬೀಗರ್ ಗಾಡಿ ಯಾವಾಗ ಬರ್ತದಂತ ನಮ್ಮ ಮನೆ ಮ್ಯಾಗ ನಾ ಬಗ್ಗೆ ನೋಡ್ತಿರ್ತೀನಿ.
ಬಗ್ಗಿ ನೋಡ್ತಿ.
ಅಟ್ಟತ್ರೊಳಗ ಇದೇ ನಮ್ಮ ಹಣಮಪ್ಪನ ಗುಡಿ ಮುಂದೆ ಬಂದು ಇಳಿತೀರಿ ನೀವು.
ಹಾ ಏ ನಿಮ್ಮವ್ ನಡ್ನಾಡಿ ನನ್ ಹನುಮಂತ ಗುಡಿ ಮುಂದೆ ಇಳಿಸ್ತೀಯ ನೀನ? ಏ ನಿನ್ನ ಅಲ್ಲೇ ಇಳಿಸ್ತಿ ನನಗ?
ಏ ನಿಮ್ಮ ಅವನ ಹಣಮಪ್ಪ ಗುಡಿ ಅಂದ್ರೆ ಏನು ತಿಳಿದಿ ಮಗನ?
ಏನಂತ?
ಬಡವ್ರದು ಬಡವ್ರದು ಮದ್ವಿ ಛತ್ರಿ ಇದ್ದಂಗದು.
ಹೌದು.
ಯಾಕಂದ್ರ ಪಾಪ ಬಡವ್ರು ಇರ್ತಾರ, ಅವ್ರ ಮನೆ ಮುಂದೆ ಜಾಗ ಇರಲ್ಲ. ನಾಳೆ ಹೆಚ್ಚ ಕಡಿಮೆ ಬೀಗರು ಬಂದ್ರೆ ಇರ್ಲಾಕ ಜಾಗದ ಅಲ್ಲಿ.
ಹಾ ಇರ್ಲಿ.
ಅದಕ್ಕ ನೋಡು ಊರಿಗೆ ಒಂದು ಹನುಮದೇವ್ರು ಯಾಕಂದಾರ ಹೊರಗ ಅಕ್ಷಿ ಹೊರಗ ತಿಳಿತೇನ?
ಹಾ ಇರ್ ಗೊತ್ತಾತ ಗೊತ್ತಾತ. ಹಂಗಾರ ನನಗ ಹನುಮಂತರ ಗುಡಿ ಮುಂದೆ ಇಳಿಸಿ ಮುಂದೆ ನೀ ಏನ್ ಮಾಡ್ತಿ?
ಮುಂದ ನಾ ಏನ್ ಮಾಡ್ತೀನಿ ಗೊತ್ತದ?
ಏನ್ ಮಾಡ್ತಿ?
ನೀ ಮದುವೆಗಳಾಗಿ ಕುಂಡಿರ್ತಿ, ನಾ ಏಳು ಗಿಣಿನ ಕುದುರೆ ಮ್ಯಾಗ ಕೂತ್ ಬರ್ತೀನಿ ರಾಜನಂಗ.
ಹಾ ಹಾ ನಾ ಮದುಮಗಳ ಕುಂತಿರ್ತೀನಿ. ಹಂಗಾರ ನಾ ಈಗ ಮದುಮಗಳಾಗ್ತೀನಿ, ನೀ ಕುದುರೆ ಮ್ಯಾಗ ಕುಂತ ಬಾ ನೋಡುನು.
ಅಂದ್ರ ನಾ ಹೆಂಗ್ ಬರ್ತೀನಿ ಗೊತ್ತದ? ಆಯ್ತು ನೀ ಕುಂಡ್ರಿ, ಇಲ್ಲಿ ಮದುಮಗಳಾಗಿ ತೋರಿಸ್ತೀನಿ.
ಆತ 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 ಕುಂದಿರ್ತೀನಿ.
ಬಾ ಇಲ್ಲಿ, ಸೀದೆ ಶಾಲ್ ಹೊಸ್ತೀನಿ, ಇಲ್ಲಿ ಕುಂಡ್ರಸ್ತೀನಿ, ಕುಂಡ್ರು.
ಅಲ್ಲಿ ಕುಂದ್ರಂಗಿಲ್ಲಪ್ಪ, ಒಂದ್ ಕುರ್ಚಿ ತಗೊಂಡ್ ಬಾ ನೀ ನನಗ.
ನೋಡ ಸುಂದ್ರಿ, ಈಗ ನಾ ಏಳು ಗೆಣಿನ ಕುದುರೆ ಮ್ಯಾಗ ಹೆಂಗ್ ಬರ್ತೀನಿ ನೋಡ್ತೇನ ನೋಡಲೆ.
ಹಿಂಗ ಬರ್ತ್ಯಾ?
ಮತ್ತ ಹಿಂಗ ರಾಜನಂಗ ಬರ್ತೀನಿ, ಬಂದ್ ರಾಜನಂಗ ಕಾಲ್ ತಗೊಂಡ್ ಹಿಂಗ ನೆಂದ ಬಿಡ್ತೀನಿ ನಿನ್ ಮುಂದ.
ಬರ್ತಿ? ಹೌದೇನಾ?
ಅವಾಗ ಮದುಗಳಾಕಿ ನೀ ಕೂತಿರ್ತೀಲಿ,
ಕುಂತಿರ್ತೀನಿ.
ಅವಾಗ ನಾ ಬಂದು ನಿನ್ ಮಗ್ಗಲ್ಕ
ಹಿಂಗ್ ಕುಂದಿರ್ತ್ಯಾ?
ನಾನು ಹಿಂಗ್ ಕುಡಿರ್ತೀನಿ. ತಪ್ಪ ತಪ್ಪ ಈ ಕಡೆ ಬಾ. ಈಗ ಬರೋಬರಿದಿಲ್ಲ. ಹಾ, ಹೆಂಗ್ ಕೊಡಿರ್ತೀರಿ ಕೂತ್ ಮ್ಯಾಗ. ಈಗ ನಮ್ಮ ಅಕ್ಕಿ ಕಾಳು ಟೈಮ್ ಆಗಿರ್ತದ, ಅಕ್ಕಿ ಕಾಳು ಟೈಮ್ ಆಗಿರ್ತದ. ಇಲ್ಲೇ ನಮ್ಮ ಊರಾಗ ನಮ್ಮ ಹೈಸ್ಕೂಲ್ದಾಗ ಪ್ಯೂನರ ಕುಲಕರ್ಣಿ ಹಣಮಪ್ಪ ಕುಲಕರ್ಣಿ ಅಂತ ಐನೂರಾರ ಅವರು ಬಂದು ಅಕ್ಕಿ ಕಾಳು ಟೈಮ್ ಆಗಿರ್ತದ, ಮಂತ್ರ ಓದಕ್ ಚಾಲು ಮಾಡ್ತಾರ. ಅವ
ತದೇವ ಲಗ್ನಂ ಸುಧನಂತು ದೇವ ತಾರಾಬಲಂತೆ ಚಂದ್ರಬಲಂತೆ ದೇವ ಮಾಂಗಲ್ಯ ಶುಭಮೋಸ ಸಾವಧಾನ. ಗಟಿಮೇಳ ಗಟಿಮೇಳ ಗಟಿಮೇಳ.
ಅಂದ್ರ ಅಂದ್ರ ಈಗ ನಮ್ಮ ಲಗ್ನ ಎಲ್ಲ ಆಯ್ತು, ಇದ್ದು ಎಲ್ಲ ತಿಂದು ಹೋತಾರ ಬೀಗರು, ಬಗೋಣಿ ಎಲ್ಲ ಖಾಲಿ ಆಗಿರ್ತಾವ.
ಆತು.
ನಾವು ಬಗೋಣಿ ನೆಕ್ಕುನು.
ಹಾ ನೆಕ್ಕುಣ.
ಹಾ,
ನೀನ್ ಯಾಕಪ್ಪ, ನಾನ್ ನೆಕ್ಕಂಗಿಲ್ಲ.
ಹೆಣ್ತಿ ಅದಕ್ಕೆ ನೆಕ್ಕಬೇಕು, ಗೊತ್ತಾಗಲ್ಲ ನಿನಗ.
ಏ ಅಪ್ಪ ನೆಕ್ಕಂಗಿಲ್ಲಪ್ಪ, ನಮ್ಗೆ ನೆಕ್ಕದಿಲ್ಲ, ತಿನ್ನೋದ್ರಾಟಿ ಐತಿ.
ಎಲ್ಲಾರು ಬಿಟ್ಟು ಎಲ್ಲಾರು ಬಿಟ್ಟದ್ ಭಾಳ ರುಚಿ ಆಗ್ತದ ಗೊತ್ತಿ.
ಹಾ ಹಂಗ ಬಾರಿಸ್ತಾರಂದ್ರ ಮತ್ತ ಮುಂದ ನಾವೇನೇನ್ ಮಾಡೋದು? ಹೊಕ್ಕರ ಎಲ್ಲಾರ
ನೋಡಿಲಿ, ನಮ್ಮ ಮದ್ವೆ ಆಗ್ತದ, ಎಲ್ಲಾರು ಅವ್ರವ್ರ ಮನೆಗೆ ಹೋಗ್ಬಿಡ್ತಾರ.
ಹೋಗ್ಬಿಡ್ತಾರ.
ನಾವು ಶಿಸ್ತಾಗ ಮರ್ಸಿಡೀಸ್ ಬೆಂಜ್ ಮಾಡೋಣ, ಬೆಂಜ
ಹಾ ಹೆಂಗ
ಮರ್ಸಿಡೀಸ್ ಬೆಂಜಿನಾಗ ಇಬ್ರು ಕೂಡಿ ಕೂತು ಆರಾಮ್ ಟಾಪ್ನಾಗ ನಮ್ಮ ಮನೆ ನಮ್ಮ ಮನೆಗೆ ಹೋಗ್ಬಿಡ್ತೇವು.
ಹೋತೇವು.
ನಮ್ಮ ಮನೆಗೆ ನಾವು ಹೋಗ್ತೇವು. ಹೋದ ಮ್ಯಾಗ ರಾತ್ರಿ ಏನಿರ್ತದ್ರಿ,
ಹಾ ಮತ್ತ
ಶಿಸ್ತಾಗಿ ದಿವಾನ. ನಿಮ್ಮ ಮದ್ವ್ಯಾಗ ನಿಮ್ಮ ಅವ್ವ ಅಪ್ಪ ಎಲ್ಲ ದಿವಾನ್ ಕಾಟ ಕೊಟ್ಟಾರ. ಅವತ್ತ ಮೊದಲನೆಯ ರಾತ್ರಿ ಫಸ್ಟ್ ನೈಟ್ ಇರ್ತದ. ನೀ ನನ್ನ ಹೆಣ್ತಿ ಅದಕ್ಕಿ ನನಗೆ ಬಿಸಿ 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 ಹಾಲು ತಂದು ಕೊಡ್ತಿ ಗೊತ್ತೇನ?
ಹೌದು. ಹೌದಾ?
ಹಾ, ಮತ್ತ
ಹಂಗಾರ ನಾ ಹಾಲ್ ತಗೊಂಬರ್ಲೇನ?
ಆ ಹಾಲು ತಂದು ಕೊಡ್ಬೇಕಾ ನೀ?
ಆತ ತರ್ಲೇನ?
ಹೆಣ್ತಿ ಹಾ, ತೊಂಬ ಹಾಲು.
कि मन चुलबुल ए तन चुलबुल,
ಏ
अरे मन चुलबुल, अरे तन चुलबुल।
ಲಡ್ಕಿ ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ.
ಆತ ತಯಾರಾಗಿನ ರೀ ಸ್ವಾಮಿಗಳೇ,
ಹೇಳು ನನ್ನ ಪ್ರಿಯ ರಾಣಿಯೇ.
ತಮಗಾಗಿ ಹಾಲು ತಂದಿದ್ದೇನೆ, ತೆಗೆದುಕೊಳ್ಳಿ.
ಛೇ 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 ರಾಣಿಯೇ, ನನ್ನ ಮುದ್ದಿನ ರಾಣಿಯೇ, ನನಗೆ ಹಾಲು ಕುಡಿಯುವ ಅಭ್ಯಾಸವಿಲ್ಲ ರಾಣಿಯೇ.
ಮತ್ತೆ ಸ್ವಾಮಿ ತಮಗೆ ಏನು ಬೇಕು?
ನನಗೆ ಒಂದು ಬಿಸಿ ಬಿಸಿ ಲೋಟ, ಒಂದು ಗ್ಲಾಸು ಬಿಸಿ ನೀರಿದ್ದರೂ ತೆಗೆದುಕೊಂಡು ಬಾ ನನ್ನ ರಾಣಿಯೇ.
ನಿನಗೆ ಏ ನಿಮ್ಮ ಅವನ ಅಡ್ನಾಡಿ. ಏಯ್ ಫಸ್ಟ್ ನೈಟ್ ದಿವಸ ಯಾರ ಬಿಸಿನೀರು ಕುಡಿತಾರೇನ? ಹಾಲು ಕುಡಿತಾರ?
ಅಲ್ಲ ಸುಂದ್ರಿ, ಇವನು ಅವನು ಮೊದಲೇ ಈಗ ಎಲ್ಲ ಆಯ್ತು, ಮಳಿ ಬೆಳಿ ಹೋಯ್ತು, ಥಂಡಿ ಸೀಸನ್ ಚಾಲು ಆಗ್ಯದ,
ಹೌದೇನಾ?
ಅದಕ್ಕ ನಮ್ಮ ಬ್ಯಾಟ್ರಿ ಡೌನ್ ಆಗ್ಯದ. ಜರ ಬಿಸಿ ನೀರು ಹಾಕಿದ್ರೆ ಚಾರ್ಜ್ ಆತ ಫುಲ್ಲ.
ಅದಕ್ಕ ಒಂದು ಬಿಸಿ ಬಿಸಿ ಒಂದು ಕಪ್ ಇದು ಒಂದು ಗ್ಲಾಸ್ ನೀರು ತೊಂಬಾರ.
ಬಿಸಿನೀರು ಬೇಡ ಸ್ವಾಮಿ, ತಮಗಾಗಿ ಹಾಲು ತಂದಿದ್ದೇನೆ, ತೆಗೆದುಕೊಳ್ಳಿ.
ಛೇ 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 ನನ್ನ ರಾಣಿಯೇ, ನಾವು ಜುಜುಬಿ ಸಾದಾ ಹಾಲು ಕುಡಿಯೋದಿಲ್ಲ ನನ್ನ ಪ್ರಿಯೇ.
ಮತ್ತೆ ತಮಗೆ ಯಾವ ಹಾಲು ಬೇಕು?
ಛೇ ಛೇ ಅಲ್ಲ, ಏ ನೀವು ಹುಚ್ಚಿ, ನಿನ್ನ ತಲೆಗೆ ಏನು, ನಿನ್ನ ತಲೆಗೆ ಅಮ್ಮಿ ಪೆತ್ತ ಪತ್ತ ಪತ್ತ ಹೇಳ್ತಾವೇನಾ?
ಏನು ನನ್ ತಲೆಯಾಗ ಯಾಕೆ ಹೇಳ್ತೈತಿ
ಅಲ್ಲ ಸುಂದ್ರಿ, ನನಗೆ ಏನಾದ್ರೂ ಒಂದು ಚಲೋ ಬಾದಾಮಿ ಹಾಲು ತಂದು ಕೊಡಿ ನನ್ನ ಪ್ರಿಯೇ.
ಸ್ವಾಮಿ? ರೀ ಸ್ವಾಮಿ, ಬಾದಾಮಿ ಹಾಲು ಹಿಂಡುವ ಎಮ್ಮಿ ಕೊಂಡವಾಡಿಯಲ್ಲಿ ಬಿದ್ದು ಹೋಗಿದೆ.
ಹಾ ಆ ಇವನವನ ಯಾರ ಕೇಳಿರೇನ್ರಿ ಬಾಬಾ? ಎಮ್ಮಿ ಎಮ್ಮಿ ಬಾದಾಮಿ ಹಾಲು ಹಿಂಡ್ತಾವ? ಏ ಇವನವನ ಎಮ್ಮಿ ಎಲ್ಲಾರು ನೋಡಿದೇನು ಬಾದಾಮಿ ಹಾಲು ಹಿಂಡದು?
ಅಯ್ಯ, ಒಂದ್ ಸ್ವಲ್ಪ ಎದವತ್ತದು ಆತು, ಹೋಲಿ ಬಿಡು. ತಮಗಾಗಿ ಹಾಲು ತಂದಿದ್ದೀನಿ, ಸುಮ್ನೆ ಇದನ್ನೇ ಕುಡಿದುಕೊಳ್ಳಿ.
ಛೇ ಕುಡಿ ಆಯ್ತು. ಹಾ ನನ್ನ ಪ್ರಿಯೆ, ನನಗೋಸ್ಕರ ಎರಡು ಪ್ಲೇಟ್ ಗುಲಾಬ್ ಜಾಮೂನು ತರುವೆಯಾ ನನ್ನ ರಾಣಿಯೇ?
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಆ ನಿಮ್ಮ ಅಪ್ಪ ಕೊಡ್ತಾನೆ ಎಂತ ದುಡ್ಡ?
ಏ ಟಾಪ್ ಟಿಪ್ನಾಗ ಮದುವೆ ಮಾಡೀನಿ, ಎಟ್ಟು ಬೇಕು ಹೇಳ.
ಸ್ವಾಮಿ ರೀ ಸ್ವಾಮಿ, ಗುಲಾಬ್ ಜಾಮೂನು ತೀರಿ ಹೋಗಿದೆ, ರಾತ್ರಿ ಮಾಡಿ ಹುಗ್ಗಿದೆ, ತೆಗೆದುಕೊಂಡು ಬರಲೇ?
ಹೇಳಿ ನಾನು. ಆ ಛೇ ಇವನ ಅವನ ನೋಡ್ರಿ ತಲೆ ಹಿಂಡಾಗತ್ತಾಳ ಅಂದ್ರು ಅಲ್ರಿ. ಏ ಸುಂದ್ರಿ, ನಾವು ಫಸ್ಟ್ ನೋಡಿದನ ಯಾರೇ ಹುಗ್ಗಿ ತಗೋ ಕುಡ್ದು ನೋಡಿದೇನು?
ಹೇಳ.
ಇಲ್ಲ ಮನೆನಿದ್ರ ಹಳಸುದು ಹುಳಿ ನುಚ್ಚ ಹುಗ್ಗಿ ಹುಗ್ಗ್ಯಾರ ತಂದು ಕೊಡು.
ಕಿತ್ತಾರಪ್ಪ.
ಅಲ್ರಿ ಎಲ್ಲ ಕಡೆ ಹಾಲು, ಹಣ್ಣು, ಹಂಪಲು, ಬಾಳೆಹಣ್ಣು ಇವೆಲ್ಲ ಕುಡ್ದು ನೋಡಿನ್ರಿ. ಈಕಿಂದ ಒಂದು ಬ್ಯಾರನೇ ಐತ್ ನೋಡ್ರಿ.
ಹಾ, ಅದೆಲ್ಲ ಹೋಗಲಿ ಬಿಡು ಸ್ವಾಮಿ, ಸುಮ್ಮನೆ ಹಾಲು ಕುಡಿದುಕೊಳ್ಳಿ ನೀವು,
ಆಯ್ತು ನನ್ನ ರಾಣಿಯೇ, ತೆಗೆದುಕೊಡು.
ತೆಗೆದುಕೊಳ್ಳಿ.
ಚೆಲ್ಲಿತ್ತು ಚೆಲ್ಲಿತ್ತು.
ಅದು ನನ್ನ ಮೈಯಲ್ಲಿ ಜುಮ್ ಜುಮ್ ಅಂತ ಇದೆ.
ಹೌದು ಸ್ವಾಮಿ.
ಪ್ಲೀಸ್ ಲೈಟ್ ಆಫ್ ಮಾಡಿ ಸುರು ಹಚ್ಕೊಳ್ಳೋಣ ನಮ್ಮ ಸರಸದ ಆಟವನ್ನು ರಾಣಿಯೇ ಬಾ.
ಏ ನಿಮ್ಮವನ, ಅಯ್ಯ ನಾವು ಖರೆ ಖರೆ ಮದುವೆ ಆಗಿಲ್ಲ
ಆ ಸುಮ್ ಸುಮ್ಮ ಏನು ಇವನವನ ಇಟ್ಟತನ ನನಗ ಕನಸು ಬಿತ್ತ ಏನ ಏನ ನನಸಾಯ್ತು.
ನೋಡ. ಹಾ ಮತ್ತ ಸುಮ್ ಸುಮ್ಮ ಮದುವೆ ಆಗಿವ್ ನಾವ. ಅಯ್ಯಯ್ಯಯ್ಯ, ಬಾ ಶಾಣೆ ಅದ್ಯಪ್ಪ ನೀನ.
ಆಯ್ತು ಆಯ್ತು ನನ್ನ ರಾಣಿ,
ಸುಮ್ ಸುಮ್ಮ ಅಂದಂದ್ ಮಂಜಾನ ಯಾರವ.
ಆಯ್ತು ನನ್ನ ರಾಣಿಯೇ, ಇತ್ತ ಕಡೆ ಬಾ ನನ್ನ ಪ್ರಿಯೇ ಬಾ.
ಆಯ್ತು ಸ್ವಾಮಿ.
ನೀನು ಒಂದು ಕಿವಿಯಲ್ಲಿ ಒಂದು ಮಾತು ಹೇಳುವೆ ಬಾ, ಸನಿಯಕ್ಕೆ ಬಾ ಬಾ. ಆ ನನ್ನ ರಾಣಿಯೇ, ನಾವು ಸೈಕಲ್ ಆಡೋದು ಶುರು ಮಾಡೋಣವಾ?
ಹೌದು ಸ್ವಾಮಿ, ಹಂಗಾರ ಆಡೋಣ ಬನ್ನಿ ಸ್ವಾಮಿ.
ಓಕೆ, ಚಾಲು ಮಾಡು ನನ್ನ ರಾಣಿಯೇ.
ಹಿಡಿದುಕೊಳ್ಳು ನನ್ನ ಕೈ ರಾಜ.
ಓಕೆ.
ಹೊಡೆಯೋ ಮತ್ತ.
ನಡುವೂರಾಗ ಕಡದರ ಕಡಿಲಿ ಭರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ಭರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಗೌಡನ ಹೆಣಲ ಬಿಟ್ಟುಕೊಂಡ ಸಾಲಿಗೆ ದಿನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿತ್ತ ನಮ್ಮ ಪ್ರೀತಿಗಾಗ ಆಗದ ಮಂದಿ ನಮ್ಮ ಮೇಲೆ ಗೆಳತಿ ಬಳ ಹಬಲ, ನನ್ನ ಬಾಳೆ ಏಳು ಹರುಳಾಗೈತ ನೀ ಮಗ.
ಆಯ್ತು.
ಹಂಗಾರ ಹೋಗೋಣೇನ್ರಿ?
ಅದರಂತೆ
ಆಯ್ತು, ಆನ್ ಕೊಟ್ಟ ಹೇಳಕತ್ತಾನ ಇಲ್ಲಿ.
ನಾ ಯಾರು?
ನೀ ಯಾರು?
ಗಂಡು ಗಂಡು
ಊರು ಮಿಂಟ್ರಿ ನೀನು. ಗಂಡು ಗಂಡತ್.
ಲಾರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡೆ ಹಚ್ಚಿ ನಿನ್ನ ಸುಡತಿದ್ಯ ಸತ್ತಾಳಂತ ಅದ ಗುಂಗಿನ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳದಂಗ ಹಗರಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾದನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತಿನ ಸರಿಯಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮೂಡಿಂದ, ಸಜಗಿ ನಿಂತಿನ ನಾಯಿಂದ. ಏನಾಯ್ತು ಹೋಗಲಿ ಗೆಳತಿ ಸಂಬಂಧ, ಏನ ಕೋಟಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಬುಲೆಟ್ ಗಾಡಿ ಸೌಂಡ ಕೇಳಿದ ಓಡಿ ಬರುವಾಕಿ, ಗಾಡಿ ಜೋರ ಹೊಡಿಯನ ಜಗಳಡಿ ಮಾತ ಬೀಡಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಪ್ರೀತಿ ಬೇರೆ ಆದರೂ ನನ್ನ ನಿನ್ನ ಹುಟ್ಟಿಸನಲ್ಲದೆ ಆ ದೇವರ ಯಾವ ಜನ್ಮ ಪುಣ್ಯದ ಫಲವೋ ದೇವತೆ ಹಂಗ ನೀ ಸಿಕ್ಕಿ. ನಡುವೂರಾಗ ಕಡದರ ಕಡಿ ತರತನ ಬಿಡುವುದಿಲ್ಲ, ಪಿಟರ ಜಾತಿ ಮಗ ಅಲ್ಲ, ನಾ ಕುಲದಾಗ ಹಗರಿಲ್ಲ, ನಿನ್ನ ಪಾದವನ್ನೆಲ್ಲ ಯಾರ ಅಂಜಿಕೆ ನನಗಿಲ್ಲ.
ಹೋಗೋಣ ಮಮ್ಮ, ಹೋಗೋಣನ?
ಇನ್ನೊಬ್ಬರ ಅಭಿಮಾನಿಯವ್ರ ಹೆಸರು ಹೇಳಿಲ್ಲ, ಹೆಸರು ಹೇಳಬೇಡ ಹೇಳಾರ. ಒಂದು ಇನ್ನೊಮ್ಮ ಸ್ವಲ್ಪ ಝಲಕ್ ಹೊಡೆದು ಒಂದ್ ಎರಡು ನೋಡಿ.
ಬರ್ರ ಮಮ್ಮ, ಯಾಕೆ ಹೊರಗೆ ಓಡಕತ್ತಿ ಬಾ.
ಅಕ್ಕವ್ರ ಅವ ದಮಶಾನ್ರಿ ಪೂರ.
ಹೇಳ್ರಿ. ಆತ ಆತ.
ಅವ ದಮ್ಮಿಂಗ್ ಬಂದಾನ ಲಗೆ ಬಿಡ್ರಿ ಅವನಿಗೆ.
ಮನ್
ಯಾಕೋ ಬೆಳಗಾಲಗತ್ತದ, ಜಲ್ದಿ ಮುಗಿಸು ನಡಿ.
ನಡಿ ಅಂದ್ರ.